ಸರ್ ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರಜಿನ ಕೊಡೋದಕ್ಕೆ ಬರ್ತಾ ಹೋಗ್ತಾ ಇದ್ದೀನಿ ಆ ಸಂದರ್ಭ ಮಧ್ಯದಲ್ಲಿ ಇಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರಿಗಳ ಭೇಟಿ ಮಾಡಕ್ಕೆ ಬಂದೆ ಕಾರಣ ಏನಂತಂದ್ರೆ ಸುಜಾತ ಭಟ್ ಮತ್ತೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಗಿರೀಶ್ ಮಠನ್ ಅವರು ಇರ್ತಾರೆ ಏನು ದೂರ ಕೊಟ್ಟಿದ್ದೆ ಆ ದೂರಜೆ ಬಗ್ಗೆ ಏನು ಕ್ರಮ ಅಂತ ಹೇಳಿ ಒಂದು ವಿಚಾರಣೆ ಮಾಡಕ್ಕೆ ಬಂದಿದ್ದೆ ಇಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದೀವಿ ಆ ವಿಚಾರಣಾ ವರದಿಯನ್ನ ಡಿಜಿಪಿ ಅವರಿಗೆ ಪಿ ಅವರು ಕಳಿಸ್ಕೊಳ್ತೀವಿ ಆ ಇದ್ರ ಮೇಲೆ ಅವ್ರು ಏನು ಆದೇಶ ಮಾಡ್ತಾರೆ ಆ ರೀತಿಯ ಪದ್ಯದಲ್ಲಿ ಕ್ರಮ ಅಂತ ಹೇಳಿ ಒಂದು ಮಾತುಗಳನ್ನು ಹೇಳಿದರೆ ಸೊ ನಾನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಗೆ ಏನ್ ದೂರ ಕೊಡಕ್ಕೆ ಹೋಗ್ತೀನಿ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರನ್ನೋರ್ ಬಗ್ಗೆ ಸೊ ನನ್ನ ಬಳಿ ಇರತಕ್ಕಂತ ಸಾಕ್ಷ್ಯಗಳನ್ನ ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬರ್ತದೆ ಸೌಜನ್ಯ ಕೊಲೆ ಮಾಡಿರೋ ಅವರ ಸೋದರ ಮಾವ ವಿಠಲ್ ಗೌಡ ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಅಂದ್ರೆ ಯಾವುದೇ ಇಂತಹ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಯ್ತು ಆರೋಪಿಗೆ ಉದ್ದೇಶ ಇದೆಯಾ ಇಲ್ವನೋರ್ ಬಗ್ಗೆ ಸೊ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಗಳ ಜೊತೆ ತುಂಬಾ ಆತ್ಮೀಯತೆಯಿಂದ ಇದ್ದಂತಹ ವಿಠಲ್ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ ಆಕೆ ಮೈ ಮುಟ್ಟು ಮತ್ತೊಂದು ಮಾಡ್ತಿದ್ದ ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು ಅಂದ್ರೆ ಆತನ ಆಕೆಯನ್ನು ಅನುಭವಿಸ್ಬೇಕು ಅನ್ನೋ ಒಂದು ಮನೋಭಾವ ಇತ್ತು ಆ ಕಣ್ಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಕ್ಕೆ ಹೋಗಿದ್ದಾನೆ ಆ ಸಂದಳು ಆಕೆ ಕಿರ್ಚ್ಕೊಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಉಸಿರುಗಡಿಸಿ ಸಾಯಿಸಿದಾರೆ ಅದಾದ ನಂತರ ಆಕೆ ಮನೆಗೆ ಬಂದಿಲ್ಲ ಮನೆಗೆ ಬರೋಕ್ಕಿಂತ ಮುಂಚೆ ಕಾಲೇಜಲ್ಲಿಂದ ಬರ್ತಾ ಇರೋ ಸಂದರ್ಭದಲ್ಲಿ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತೆ ಕೊಲೆ ಆಗಿದೆ ಅಂತೇಳಿ ಸುಳ್ಳು ಬಿಂಬಿಸಿದ ಸ್ಪಷ್ಟವಾಗಿ ಕಂಡು ಬರ್ತದೆ ಸೊ ಅದಕ್ಕೆ ಎಲ್ಲ ಸಾಕ್ಷ್ಯಗಳನ್ನ ಆಧರಿಸಿ ಸೊ ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೆ ಒಂದು ದೂರ ಕೊಡ್ತಾ ಇದೀನಿ ಸೊ ಅದನ್ನು ಆಧರಿಸಿ ಒಂದು ವಿಚಾರಣೆ ನಡೆಸಿ ಏನು ಸೌಜನ್ಯ ಪ್ರಕರಣಕ್ಕೆ ಇದೆ ಅದರಲ್ಲಿ ನಿಜವಾದ ಆರೋಪಿಯಾದ ಆಗಿರುವಂತಹ ವಿಠಲ್ಗೌಡ ಮತ್ತೆ ಅದನ್ನು ಸಹಕರಿಸಿರಬಹುದಾದ ಇತರ ಆರೋಗ್ಯ ಶಿಕ್ಷೆಯನ್ನು ಕೊಡಿಸಿ ಆಕೆ ಆತ್ಮಕ್ಕೆ ಶಾಂತಿ ಕೊಡಿಸಬೇಕು ಮತ್ತು ಈ ಪ್ರಕರಣಕ್ಕೆ ಒಂದು ಇತ್ಯರ್ಥ ಆಡುವ ಮೂಲಕ ಏನು ಇದುವರೆಗೂ ಇಷ್ಟೊಂದು ದೊಡ್ಡ ಒಂದು ವಿಚಾರ ಆಗಿದೆ ಅದಕ್ಕೊಂದು ಅಂತ್ಯ ಆಡಬೇಕು ಏನೆಲ್ಲ ಇಡೀ ಕರ್ನಾಟಕ ಜನ ಸಹ ನ್ಯಾಯ ಸಿಗಬೇಕು ನ್ಯಾಯಕ್ಕೆ ಸಿಗಬೇಕು ಅಂತಂದ್ರೆ ಆಕೆ ನ್ಯಾಯ ಸಿಗಬೇಕು ಅಂದರೆ ಏನನ್ನ ದೂರ ಜನ ಆಧರಿಸಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿಯ ತನಿಖೆ ನಡೆಸಿದರೆ ಖಂಡಿತ ಹಾಲು ಬಿಟ್ಟಲುಗೋಡ ಕೊಲೆ ಕೊಲೆ ಆರಬಹುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದ್ರ ಮೇಲೆ ಆಕೆ ಆ ಥರಗೆ ಶಿಕ್ಷೆ ಕೊಡಿಸಿದಾಗ ಸೌಜನ್ಯಗಳಿಗೆ ಆತ್ಮ ಸಿಗುತ್ತೆ ಅಂತ ನಾನ್ ಹೇಳಕ್ ಸರ್ ಅಲ್ಲಿ ಲಭ್ಯರ ಸಾಕ್ಷ್ಯಗಳನ್ನೇ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟ ಗೊತ್ತಾಗುತ್ತೆ ಇಲ್ಲಿ ಮುಖ್ಯ ಗಮನಿಸಬೇಕಾದ ಅಂಶ ಏನಂತಂದ್ರೆ ಬೇರೆ ಯಾವುದೇ ಆರೋಪಿಗಳು ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ರೆ ಆಕೆಯ ಬೆನ್ನಿಂದ ಇದ್ದಂತಹ ಬ್ಯಾಗ್ ಇರೋದಕ್ಕೆ ಸಾಧ್ಯನೇ ಇಲ್ಲ ಸೊ ಅದು ಆಕೆಯನ್ನು ಅಪಹರಣ ಮಾಡಿದಾಗಲಿ ಅಥವಾ ಅತ್ಯಾಚಾರ ಮಾಡೋ ಸಂದರ್ಭ ಆಗಲಿ ಆ ಬ್ಯಾಗು ಎಲ್ಲ ಬಿದ್ದೋಗ್ತಿರ್ತ ಕಿತ್ತಿ ಬಿಸಿ ಹಾಕ್ತಿವ್ರು ಸರ್ ಬ್ಯಾಗ್ ಅಲ್ಲಿ ಸ್ಪಷ್ಟವಾಗಿದೆ ಮತ್ತೆ ನೀವು ಆ ಫೋಟೋನ ಸ್ಪಷ್ಟವಾಗಿ ಗಮನಿಸಬಹುದು ಒಂದೇ ಹಿಡಿಯನ್ನ ಬ್ಯಾಗಿನ ಒಂದೇ ಹಿಡಿಯನ್ನ ಎರಡು ಕೈಗಳು ಕೂಡ ಹಾಕಿ ಆ ನಂತರ ಬಟ್ಟೆನ ಕಟ್ಟ ಬಟ್ಟೆಯಿಂದ ಕೈ ಕಟ್ಟಲಾಗಿದೆ ಸೊ ಅದ್ರ ಉದ್ದೇಶ ಏನು ಅಂತಂದ್ರೆ ಆಕೆ ಮನೆಗೆ ಬರೋಕ್ಕಿಂತ ಮುಂಚೆನೆ ಆಕೆ ಕೊಲೆ ಆಗಿದೆ ಅಂತ ಹೇಳಿ ಬಿಂಬಸಕ್ಕೋಸ್ಕರ ಸುಳ್ಳು ಸೃಷ್ಟಿ ಮಾಡುವಂಥದ್ದು ಈ ಒಂದು ಒಂದು ಬಿಂಬಿಸುವಂಥ ಉದ್ದೇಶ ವಿಠಲನಗೊಳಗಲ್ದೆ ಬೇರೆ ಯಾರು ಬೇರೆ ಯಾವುದೇ ಆರೋಪಿ ಅಥವಾ ಸಂತೋಷವೇ ಅತ್ಯಾಚಾರ ಮಾಡೋದು ಕೂಡ ಆ ರೀತಿ ಬಿಂಬಿಸ್ ಸಾಧ್ಯನೇ ಇಲ್ಲ ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಅವರ ಹೇಳಿಕೆ ಅವ್ರ ಮನೆಯವ್ರ ಹೇಳಿಕೆ ಪ್ರಕಾರ ಆಕೆ ಅವತ್ತು ಊಟ ಮಾಡಿರ್ಲಿಲ್ಲ ಕಾಲೇಜ್ ಲೂ ಕೂಡ ಅವ್ರ ಗೆಳತಿಯರು ಊಟ ಮಾಡೋದಕ್ಕೆ ಕರೆದಾಗ ನಾವು ಊಟಕ್ಕೆ ಹೋಗಿರ್ಲಿಲ್ಲ ಅಂತ ಹೇಳ್ತಾರೆ ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಕೆ ಹೊಟ್ಟೆಯಲ್ಲಿ ಜೀರ್ಣ ಭಾಗದ ಆಹಾರ ಇತ್ತು ಅಂತ ಹೇಳ್ತಾರೆ ಅಲ್ಲಿ ಅರ್ಥ ಆಕೆ ಊಟ ಮಾಡಿದ್ರು ಅಂತ ಅರ್ಥ ಅತ್ಯಾಚಾರ ಮಾಡೋರು ಯಾರು ಕೂಡ ಆಕೆಗೆ ಊಟ ಮಾಡಿಸಿ ಅತ್ಯಾಚಾರ ಕೊಲೆ ಮಾಡೋದಿಲ್ಲ ಅದನ್ನು ಗಮನಿಸಿದಾಗ ಮತ್ತೆ ಆ ಟೈಮಿಂಗ್ಸ್ ಏನ್ ಆಕೆ ಸಾವಾಗಿದೆ ಮತ್ತೆ ಶವ ತಂದಲ್ಲಿ ಹಾಕಿದ್ರೆ ಎಲ್ಲಾ ಅಂಶಗಳನ್ನು ಗಮನಿಸಿದಾಗ ಆಕೆ ಮನೆಗೆ ಹೋಗಿದಾಳೆ ವಿಠಲ್ಗೋಡನ್ ಮನೆಗೆ ಹೋಗಿದ್ದಾಳೆ ಅವಳಲ್ಲಿ ಊಟ ಮಾಡಿದಾಳೆ ಊಟ ಮಾಡಿದ ನಂತರನೇ ಯಾಕಂದ್ರೆ ಅವತ್ತು ಗೆ ರಜಾ ರಜೆ ಹಾಕಿದ್ದ ಹಾಗಾಗಿ ಆತ ಮನೇಲೆ ಇದ್ದ ಆ ಸಂದಲ್ಲಿ ಅಲ್ಲಿ ಏನೋ ಅತ್ತ ಪ್ರಯತ್ನ ಮಾಡಿದರೆ ಆ ಹುಡುಗಿ ಕಿಚ್ಚಳಕ ಪ್ರಯತ್ನ ಪಡೆದರೆ ಅವಾಗ ಉಸಿರು ಕಡಿಸಿ ಸಾಯಿಸಿದಾರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮತ್ತೆ ಇವತ್ತಿನ ಇದ್ರ ಪ್ರಕಾರ ಆಕೆಯನ್ನ ಟ್ಯಾಗ್ ಮುಖಾಂತರ ಬಿಗಿ ಇಡ್ರ ಉಸಿರು ಕಡಿಸಿ ಸಾಯಿಸಿದಾರೆ ಅಂತ ಹೇಳ್ತಾರೆ ಖಂಡಿತವಾಗ್ಲೂ ಸುಳ್ಳು ಅದು ಯಾಕಂದ್ರೆ ಆ ರೀತಿ ಟ್ಯಾಗ್ ಇಂದ ಬಿಗಿ ಮಾಡಿದ್ರೆ ಆ ನಡದಲ್ಲಿ ಆ ಒಂದು ಹಾನಿಯಾಗುವಂತ ವಿಚಾರ ಇರ್ಬೇಕು ಅಲ್ಲಿ ಯಾವುದೇ ರೀತಿ ಆಗಿಲ್ಲ ಇಲ್ಲಿ ಗಂಟಲಲ್ಲಿ ಇರತಕ್ಕಂತ ಯಾವುದೇ ಒಂದು ಹಾನಿ ಆಗಲ್ಲ ಸೊ ಉಸಿರು ಕಟ್ಟು ಸಾಯಿಸಿದ ಅದನ್ನ ಆಕೆ ಕಿರ್ಚ್ಕೊಂಡಾಗ ವಿಮಿನಂತ ಯಾವ್ದೋ ಒಂದು ವಸ್ತಿಂದ ಆಕೆ ನಂಬಿಕೆ ಆಗ ಉಸಿರು ಕಟ್ಟು ಸಾಯಿಸಿದಾಳೆ ಅವ್ರದ್ದು ಇಂದ ಸಾಯಿಸಕ್ಕೆ ಸಾಧ್ಯನೇ ಇಲ್ಲ ಈ ತರ ಹಲವಾರು ಅಂಶಗಳು ಇಲ್ಲಿ ಸ್ಪಷ್ಟ ಕಂಡು ಬರ್ತದೆ ಅದು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪೊಲೀಸರು ಮಾಡತಕ್ಕಂಥ ದೊಡ್ಡ ಪ್ರಮಾಣದ ತಪ್ಪು ಏನಂತಂದ್ರೆ ಕೈ ಮೈ ಮೇಲೆ ಇದ್ದಂತ ಬಟ್ಟೆಗಳನ್ನ ಮತ್ತೆ ಕೈ ಕಟ್ಟಿದ ಬಟ್ಟೆಯನ್ನ ವಿಜ್ಞಾನ ಪಡೆ ಕಳಿಸಿ ಅದರಲ್ಲಿ ಇರತಕ್ಕಂತ ಬೆರಳೆಚ್ಚುಗಳನ್ನ ಪಡಿಬೇಕಾಗಿತ್ತು ಆ ಪಡಿತರ ಇಲ್ಲಿ ಕಂಡು ಬರ್ತಾ ಇಲ್ಲ ಮತ್ತೆಲ್ಲದಕ್ಕಿಂತ ಮುಖ್ಯವಾಗಿ ಆಕೆಯ ಬಿದ್ದಂತ ಸ್ಥಳ ಪರಿಶೀಲನೆ ಮಾಡಿದಾಗ ಅದೊಂದು ಕಾಡಿನ ಪ್ರದೇಶ ಅಲ್ಲಿ ಮರದ ರೆಂಬೆ ಕೊಂಬೆಗಳು ಮರದ ಬೇರುಗಳು ಇರತಕ್ಕಂತ ಸ್ಥಳ ಅಲ್ಲಿ ಅತ್ಯಾಚಾರ ಆಗಿದ್ರೆ ಆ ದೇಹದ ಮೇಲೆ ಸೀಳು ಗಾಯದಂತಹ ಗಾಯಗಳಾಗಬೇಕಿತ್ತು ಅದು ಯಾವುದೇ ರೀತಿಯ ಗಾಯ ಆಗಿಲ್ಲ ಆಕೆಯ ದೇಹದ ಮೇಲೆ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಆಗಿಲ್ಲ ಕೇವಲ ಬೆನ್ನಿನ ಭಾಗದಲ್ಲಷ್ಟೇ ಗಾಯಗಳಾಗಿದೆ ಗಾಯಗಳಾಗಿದೆ ಅದನ್ನು ಗಮನಿಸಿದಾಗ ಆಕೆ ಸತ್ತ ನಂತರ ಆಕೆ ಎಳೆದ ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಗಾಯಗಳಾಗಿರುತ್ತೆ ಸೊ ಇದೆಲ್ಲ ಆಯ್ತಾ ಸಾಕಷ್ಟು ಸಾಕ್ಷಾಳಿ ಇಟ್ಕೊಂಡು ವಿಠಲ್ಗೌಡರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಖಂಡಿತವಾಗ ಸತ್ಯ ಏನು ಅಂತೇಳಿ ಈಚೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್ ನನ್ನ ಪ್ರಕಾರ ಸಂತೋಷ ಆ ಇದು ನಿಜ ಆತ ಈ ಒಂದು ಕೃತಿಯವನ್ನ ಅಂದ್ರೆ ಶವನ ತಂದು ಹಾಕಿರೋದನ್ನ ನೋಡಿದಾನೆ ಬಹುಶಃ ಅದಕ್ಕೆ ಸಹಕರಿಸಿರು ಸಹಕರಿಸಿರ್ಬೋದು ಹೇಳಿ ಆ ಪ್ರದೇಶದಲ್ಲಿ ಅದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಇದೆ ಈ ಕಾರಣದಿಂದಲೇ ವಿಠಲಗೌಡ ಮತ್ತೆ ಅವ್ರ ಕುಟುಂಬದವರು ಪ್ರಾರಂಭದಿಂದಲೂ ಕೂಡ ಸಂತೋಷನ ರಕ್ಷಿಸೋ ಕೆಲಸ ಮಾಡಿದಾರೆ ಅಂದ್ರೆ ಆತನ್ ಅಂತ ಕೃತ್ಯದ ಬಗ್ಗೆ ಎಲ್ಲಿ ಬಾಯಿ ಬಿಡ್ತವನೋ ಅನ್ನೋ ಕಾರಣಕ್ಕೆ ಪ್ರಾರಂಭದಿಂದಲೂ ಕೂಡ ಆತನ ರಕ್ಷಣೆ ಮಾಡುವಂತ ಎಲ್ಲಾ ಕೆಲಸಗಳನ್ನ ಮಾಡಿದ್ರೆ ಮತ್ತು ಸಾಕಷ್ಟು ಖರ್ಚು ಮಾಡಿದಂತೂ ಕೂಡ ಅವ್ರು ಆಗ್ಲೇ ಒಪ್ಕೊಂಡಿದಾರೆ ಮತ್ತೆ ಕೋರ್ಟ್ ಅಲ್ಲಿ ಕೂಡ ಸ್ಪಷ್ಟವಾಗಿ ಇವರೇ ಹೇಳ್ತಾರೆ ಅವ್ರು ಕೊಲೆ ಮಾಡಿಲ್ಲ ಅವ್ನಿಗೂ ಇದಕ್ಕೆ ಸಂಬಂಧ ಇವ್ರು ಯಾರು ಹೇಳೋದಕ್ಕೆ ತನಿಖಾಧಿಕಾರಿ ಹೇಳುವಂಥದ್ದು ಮತ್ತೆ ಕೋರ್ಟ್ ಹೇಳುವಂಥದ್ದು ಆದರೆ ಇವರು ಪ್ರತಿಯೊಂದು ಹಂತದಲ್ಲೂ ಕೂಡ ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡೋದು ಮಾಡಿದ್ದಾರೆ ಸೊ ಇದೆಲ್ಲವನ್ನು ಗಮನಿಸಿದಾಗ ಸೊ ಸಂತೋಷವಾಗಿ ವಿಚಾರ ಗೊತ್ತಿದೆ ಅದನ್ನು ನೋಡಿದರೆ ಆ ಕಾರಣದಿಂದ ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನ ಇವರು ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ